ಮುನಿಯಪ್ಪನವರೇ, ಜಮೀರ್ ಅಹಮದ್ ಖಾನ್ ರವರೇ, ವಿಧಾನ ಪರಿಷತ್ತಿನ ಸದಸ್ಯರಂತ ರವಿಯವರೇ, ಶ್ರೀನಿವಾಸ್ ಅವರೇ, ಬಸನಗೌಡ ಬಾದರ್ಲಿ ಅವರೇ, ರಾಮ್ ಪ್ರಸಾದ್ ಅವರೇ, ಸೈಯದ್ ಅವರೇ, ಡಾಕ್ಟರ್ ಕೃಷ್ಣರವರೇ ಮತ್ತು ಎಲ್ಲ ಆಹಾರ ಆಯೋಗದ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಎಲ್ಲ ಮುಖಂಡರುಗಳೇ, ಭಾಳ ಜನ ಎಫ್ ಪಿ ಡಿ ಓನರ್ಸು, ಅಧ್ಯಕ್ಷಗಳು ಎಲ್ಲ ಕೂಡ ಎಲ್ಲ ಬಂದಿದ್ದೀರಿ, ಮುಖಂಡರುಗಳು ಬಂದಿದ್ದೀರಿ, ನಮ್ಮೆಲ್ಲ ಅಧಿಕಾರಿಗಳಿದ್ದಾರೆ, ಮಾಧ್ಯಮ ಸ್ನೇಹಿತರೆ. ಪ್ರಕೃತಿ ನಿಯಮದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಗಾಳಿ, ಸೂರ್ಯ, ನೀರು ಜೊತೆಗೆ ಹೊಟ್ಟೆಗೆ ನಮಗೆ ಆಹಾರ ಇಲ್ಲ ಅಂದ್ರೆ ನಾವು ಯಾರು ಕೂಡ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಆಗೋದಿಲ್ಲ, ಶಕ್ತಿನೂ ಇಲ್ಲ. ಆ ಆಹಾರವನ್ನ ಯಾವ ರೀತಿ ಪ್ರಕೃತಿ ನಮ್ಮನ್ನೆಲ್ಲ ಕಾಪಾಡ್ಕೊಂಡು ಬಂದಿದೆ ಅನ್ನೋದಕ್ಕೆ ಎಲ್ಲರ ಮೆದುಳುಗಳು ಯಾವ ರೀತಿ ಚಲನವಲನ ಆಗ್ತಿದೆ ಅನ್ನೋದಕ್ಕೆ ಆಹಾರ ಬಹಳ ಮುಖ್ಯ. ಇವತ್ತು ಹಸಿದವನು ಮಾತ್ರ ಗೊತ್ತು ಆಹಾರದ ಬೆಲೆ. ಇವತ್ತು ಎಲ್ಲ ಮಾಡೋದು ಹೊಟ್ಟೆ ಊಟಕ್ಕೆ, ಒಂದು ಗೇಣ್ ಬಟ್ಟೆಗೆ, ಎಲ್ಲದಕ್ಕೂ ಕೂಡ ಕೊನೆಗೆ ಎಷ್ಟಾದ್ರೂ ಕೂಡ ನಮ್ಮ ನಮ್ಮ ಬದುಕು ಆಹಾರದಲ್ಲೇ ಕೂಡ ಮತ್ತು ನಾವು ನಮ್ಮ ದೇಹನ ಮುಚ್ಕೊಳ್ಳಿಕ್ಕೆ ಇಷ್ಟೇ. ಬೇರೆ ನಾವೇನೇನು ಕೃಷ್ಣ ಆಮೇಲೆ ಮಾತಾಡ್ರಿ, ನೀನು ಸೀಮಾ ಹತ್ರ ಬೇರೆ ಏನೇನು ನಾವು ಮಾಡ್ತೀವಿ ಅದೆಲ್ಲ ಟೆಂಪ್ರರಿ. ಇವತ್ತು ವಿಶ್ವ ಆಹಾರ ದಿನಾಚರಣೆ ಇವತ್ತು ನಮ್ಮ ಸರ್ಕಾರ ಮುನಿಯಪ್ಪನವರ ಮುಖಂಡತ್ವದಲ್ಲಿ ಆಚರಣೆ ಆಗ್ತಾ ಇದೆ. ನಾನೊಬ್ಬ ಕಾಂಗ್ರೆಸ್ನ ಸರ್ಕಾರದ ಪ್ರತಿನಿಧಿಯಾಗಿ ಹೇಳೋದು, ನಮಗೆ ಗೊತ್ತು ಕಾಂಗ್ರೆಸ್ಸಿಗರಿಗೆ ಈ ದೇಶದಲ್ಲಿ ಬಡ ಜನತೆಯ ಬದುಕಿನಲ್ಲಿ ಯಾವ ರೀತಿ ನಾವು ಸಂಬಂಧವನ್ನು ಉಳಿಸ್ಕೊಂಡು ಬಂದಿದ್ದೇವೆ, ಏನೇನು ತೀರ್ಮಾನವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ ಅಂತೇಳಿ. ಜವಾಹರ್ಲಾಲ್ ನೆಹರು ಕಾಲದಿಂದ ಆಹಾರ ಪದ್ಧತಿಯನ್ನ ವಿತರಣೆ ಮಾಡುವಂಥ ಕಾಲ ಪ್ರಾರಂಭ ಆಯಿತು. ಇಂದಿರಾ ಗಾಂಧಿಯವರು ಉಳುವಿಗೆ ಭೂಮಿ ಕೊಟ್ಟು ದೇವರಾಜರ ಕಾಲದಲ್ಲಿ ಎಲ್ಲ ರೈತರನ್ನು ಕೂಡ ಶಕ್ತಿಶಾಲಿಯಾಗಿ ಮಾಡಬೇಕು ಅಂಥೇಳಿ ಒಂದು ದೊಡ್ಡ ನಿರ್ಣಯ ಮಾಡಿ ಪಡಿತರ ಜೊತೆಯಲ್ಲಿ ಪಡಿತರ ಚೀಟಿಯ ವ್ಯವಸ್ಥೆಯನ್ನು ಮಾಡಿದ್ದು ಇಂದಿರಾ ಗಾಂಧಿಯವರು. ಅದಾದ ಮೇಲೆ ಸಿದ್ದರಾಮಯ್ಯನವರು ಅವರು ಬಸವಣ್ಣನ ಜನ್ಮದಿನ ಅಧಿಕಾರವನ್ನು ತೆಗೆದುಕೊಂಡು ಸಿಂಗಲ್ ಮ್ಯಾನ್ ಕ್ಯಾಬಿನೆಟ್ನಲ್ಲಿ ಯಾರು ಕೂಡ ಹಸ್ಕೊಂಡು ಇರಬಾರ್ದು ಅಂಥೇಳಿ ಅನ್ನಭಾಗ್ಯದ ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ರು. ಎಸ್ ಎಂ ಕೃಷ್ಣರವರ ಕಾಲದಲ್ಲಿ ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಈ ಶಾಲಾ ಮಕ್ಕಳ ಡ್ರಾಪ್ಔಟ್ ಕಡಿಮೆ ಆಗೋಗಿತ್ತು, ಡ್ರಾಪ್ಔಟ್ ಜಾಸ್ತಿ ಆಗಿತ್ತು. ಅದಕ್ಕೇನು ಮಾಡಬೇಕು ಅಂತೇಳಿ ಒಂದು ಅಧ್ಯಾಯ ತಂಡ ಕೂಡ ರಚನೆ ಆಯಿತು. ಕೊನೆಗೆ ಮಕ್ಕಳು ಹಸ್ಕೊಂಡಿರ್ತಾರೆ, ಊಟದ ಟೈಮು, ಸೊ ಕೂಲಿಗೆ ಕಳಿಸ್ಬಿಡ್ತಾರೆ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನ ಅನ್ನೋದೆಲ್ಲ ಕೂಡ ಒಂದು ವರದಿ ಇತ್ತು. ತಂದೆ ತಾಯಿಂದಿರು ಕೆಲಸಕ್ಕೆ ಕೊಟ್ಟೋಗ್ಬಿಡ್ತಾರೆ ಅನ್ನೋದು ಕೂಡ ಇತ್ತು. ಅದಕ್ಕೇನು ಮಾಡಬೇಕು ಅಂತೇಳಿ ಚರ್ಚೆ ಮಾಡಿ ನಮ್ಮ ರಾಜ್ಯದ ಕೆಲವು ಅನೇಕ ಮಠಗಳಲ್ಲೂ ಕೂಡ ಕೆಲವೊಂದು ವ್ಯವಸ್ಥೆ ಇತ್ತು. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸರ್ಕಾರದಿಂದಲೇ ಬಿಸಿ ಊಟ ಕಾರ್ಯಕ್ರಮವನ್ನು ಮಾಡಿ ಆ ಮಕ್ಕಳು ಆಹಾರಕ್ಕೋಸ್ಕರ ಇತ್ಕೊಂಡು ಬಂದು ಉತ್ತಮವಾದಂಥ ಶಾಲೆ ವ್ಯವಸಾಯ ಇದನ್ನು ಅವರು ವಿದ್ಯಾರ್ಥಿಗಳಾಗಿ ಬದುಕಲಿ, ಡ್ರಾಪ್ಔಟ್ ಕಡಿಮೆ ಮಾಡಬೇಕು ಅಂತೇಳಿ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಬಿಸಿ ಊಟ ಕಾರ್ಯಕ್ರಮ ಮಾಡಿ ಇವತ್ತು ಅದನ್ನು ಯಾವ ಸರ್ಕಾರದವರು ಕೂಡ ಅದನ್ನು ನಿಲ್ಸೋಕ್ಕಾಗಲಿಲ್ಲ. ಅದಾದಮೇಲೆ ಮನಮೋಹನ್ ಸಿಂಗ್ ರವರು ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಮುನಿಯಪ್ಪನವರೆಲ್ಲ ಮಂತ್ರಿ ಆಗಿದ್ದರು. ಮುನಿಯಪ್ಪ ಸಾಹೇಬರು, ಕೇಂದ್ರ ಖರ್ಗೆ ಸಾಹೇಬರು ಇವರೆಲ್ಲ, ವೀರಪ್ಪ ಮೊಯ್ಲಿಯವರು ನಮ್ಮ ರಾಜ್ಯದಿಂದ ಪ್ರತಿನಿಧಿಸಿದ್ರು. ಆ ಸಂದರ್ಭದಲ್ಲಿ food to right to food ಆಹಾರ ಭದ್ರತೆ ಕಾಯ್ದೆನ ತೆಗೆದುಕೊಂಡು ಬಂದು ಜಾರಿ ತಂದು ಇವತ್ತು ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಈಗ ಹತ್ತು ಕೆ ಜಿಗೆ ಈ ಸರ್ಕಾರ ಬರೋಕ್ಕಿಂತ ಮುಂಚಿತವಾಗಿ ನಾವು ಐದು ಕೆ ಜಿಯಿಂದ ಹತ್ತು ಕೆ ಜಿಗೆ ಘೋಷಣೆ ಮಾಡಿದ್ವು. ಸ್ವಲ್ಪ ಮಿಸ್ಯೂಸ್ ಆಗಕ್ಕೂ ಕೂಡ ಜಾಸ್ತಿ ಆಯಿತು. ಇದನ್ನು ನಾವು ಏನಲ್ಲಿ ಓದ್ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದ್ದೇವೆ, ಯಾರ್ದೋ ಒತ್ತಡದ ಮೇಲೆ ನಾವು ತೀರ್ಮಾನ ಮಾಡಲಿಲ್ಲ.
ನಮ್ಮದೇ ಆದಂಥ ಸರ್ವೆ ಮಾಡಿಸಿದ್ದೇವೆ, ಶಾಸಕರ ಚರ್ಚೆ ಮಾಡಿದ್ದೇವೆ, ಜನಪ್ರತಿನಿಧಿಗಳು, ಹಳ್ಳಿಲಿ ಸಾಮಾನ್ಯ ಜನ, ಒಂದು ಮಗು ಎಷ್ಟು ಊಟ ಮಾಡ್ತದೆ, ಹಿರಿಯರು ಎಷ್ಟು ಊಟ ಮಾಡ್ತಾರೆ, ಎಷ್ಟು ಹಟ್ಟ ಅಕ್ಕಿನ ಬಳಸ್ತಾರೆ, ಇವನ್ನೆಲ್ಲ ಗಮನಿಸ್ಕೊಂಡು ಕೆಲವರು ಐದರಿಂದ ಆರು ಕೆ ಜಿಗೆ ನಿಲ್ಲಿಸ್ತಾರೆ ಅನ್ನೋದು ಕೂಡ ನಮ್ಮೊಂದು ವರದಿ ಬಂತು. ಆ ಹಿನ್ನೆಲೆಯಲ್ಲಿ ಇನ್ನು ನಾವು ಕೊಟ್ಟು ಮಾತು ಉಳಿಸ್ಕೊಳ್ಬೇಕು ಅಂತೇಳಿ ನಮ್ಮ ಮುನಿಯಪ್ಪನವ್ರಿಗೆ ಒಂದು ಪ್ರಪೋಸಲ್ ನೀವೇ ರೆಡಿ ಮಾಡ್ಕೊಂಡು ಬನ್ನಿ ಅಂತೇಳಿ ಅವರು ಬೇಳೆ, ಎಣ್ಣೆ, ತೊಗರಿ, ಈ ಉಪ್ಪು, ಸಕ್ಕರೆ ಇವೆಲ್ಲ ಸೇರಿ ಐದು ಪದಾರ್ಥಗಳನ್ನ, ಐದಾರು ಪದಾರ್ಥಗಳನ್ನ ಇನ್ನೈದು ಕೆ ಜಿ, ಆ ಐದು ಕೆ ಜಿ ಬದಲಾಗಿ ಕೊಡೋಂಥದ್ದು ಇಂದಿರಾ ಕ್ಯಾಂಟೀನ್ನ, ಇಂದಿರಾ ಕಿಟ್ಟನ್ನ ಕೊಡಲಿಕ್ಕೆ ಅವರಿಗೆ ಮಾರ್ಗದರ್ಶನವನ್ನು ಕೂಡ ಕ್ಯಾಬಿನೆಟ್ ಕೊಟ್ಟು ಅದೊಂದು ಐತಿಹಾಸಿಕ ತೀರ್ಮಾನ ಸಿದ್ದರಾಮಯ್ಯನ ನೇತೃತ್ವದಲ್ಲಿ, ಮುನಿಯಪ್ಪನವರ ಮುಖಂಡತ್ವದಲ್ಲಿ ಆ ಕಾರ್ಯಕ್ರಮ ಕೂಡ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ರಾಜಕಾರಣ ಚರ್ಚೆ ಇವೆಲ್ಲ ಕೂಡ ಮಾತಾಡ್ತಾರೆ. ಯಡಿಯೂರಪ್ಪನವರು ಒಂದು ಕಾಳು ಕಡಿಮೆ ಕೊಟ್ಟರು ನಾವು ಬಿಡುದಿಲ್ಲ ಅಂತ ಪಾಪ ಅವರು ಹೇಳ್ತಾ ಇದ್ರು. ಅವ್ರದ್ದು ರಾಜಕಾರಣ ಅದು ಬೇರೆ. ಅವ್ರದ್ದು ಹೆಂಗಪ್ಪ ಅಂದ್ರೆ, ಅವರು ಭಾವನೆ ಮೇಲೆ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ನಮ್ಮ ಪಾರ್ಟಿ ಏನಂತಂದ್ರೆ, ನಮ್ಮ ಸರ್ಕಾರ ಯಾವುದು ಕೂಡ ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತೇವೆ. ಇವತ್ತು ಐದು ಗ್ಯಾರಂಟಿ ಏನ್ ತಂದಿದ್ದೇವೆ ಅಂತಂದ್ರೆ, ನಿಮ್ಮ ಹೊಟ್ಟೆ ಹಸಿದವನಿಗೆ ಶಕ್ತಿ ಇರಬೇಕು ಅಂತ. ಈಗ ಇಡೀ ದೇಶದಲ್ಲಿ ನಮ್ಮ ರಾಜ್ಯದ ಚರ್ಚೆ, ನಮ್ಮ ರಾಜ್ಯದ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಇಡೀ ದೇಶದಲ್ಲಿ. ಸರ್ಕಾರಗಳು ತೀರ್ಮಾನಗಳನ್ನು ಮಾಡಬೇಕಾದ್ರೆ, ಸರ್ಕಾರಗಳಿಗೆ ಆಕರ್ಷಣೆ ಆಗ್ಬೇಕಾದ್ರೆ, ಇವತ್ತು ಮೋದಿ ಸರ್ಕಾರ ಹಿಂದೆ ಗ್ಯಾಸು ಒಂದು ಫೋಟೋ ಇಟ್ಬಿಟ್ಟು ಪೆಟ್ರೋಲ್ ಬಂಕ್ಲೆಲ್ಲ ಫೋಟೋ ಹಾಕಿದ್ರು, ಅದನ್ನ ತೆಗೆದುಬಿಟ್ಟಿದ್ದಾರೆ. ಅದು ನಮ್ಮ ಆಹಾರ ಇಲಾಖೆಗೆ ಬರ್ತದೆ ಗ್ಯಾಸ್ ಹಂಚುವಂಥದ್ದು ಕೂಡ. ನಾನ್ನೂರು ರೂಪಾಯಿ, ನಲವತ್ತು ರೂಪಾಯಿ, ನಾನ್ನೂರ ಇಪ್ಪತ್ತು, ನಾನ್ನೂರ ನಲವತ್ತು ರೂಪಾಯಿ ಇತ್ತು. ಈಗ ಸಾವಿರದ ನೂರು ರೂಪಾಯಿ ಆ ಗ್ಯಾಸ್ ಆಗಿದೆ. ಈಗ ನಾವೆಲ್ಲರೂ ಕೂಡ ಇದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಎಲ್ಲರಿಗೂ ಬೆಲೆ ಗಗನಕ್ಕೊಂಟೋಯ್ತು, ಆದಾಯ ಪಾತಾಳಕ್ಕೊಂಟೋಯ್ತು. ಇದಕ್ಕೆ ನಾವೇನಾದ್ರು ಮಾಡಿ ಸಹಾಯ ಮಾಡಬೇಕು ಅಂತೇಳಿ ಈ ಐದು ಗ್ಯಾರಂಟಿಗಳನ್ನು ತಂದು ಇವತ್ತು ಐವತ್ಮೂರು ಸಾವಿರ ಕೋಟಿ ರೂಪಾಯಿನ ಕೊಡ್ತಾ ಇದ್ದೀವಿ. ಪ್ರೈಮ್ ಮಿನಿಸ್ಟ್ರು ಟೀಕೆ ಮಾಡಿದ್ರು, ಬೇರೆಯವರೆಲ್ಲ ಟೀಕೆ ಮಾಡಿದ್ರು ಕೂಡ ಇವತ್ತು ಕೊನೆಗೆ ಅವರ ತೀರ್ಮಾನಕ್ಕೆ ಅವರಿಗೆ ರಾಜಕೀಯ ಜನ ಒಪ್ಪುದಿಲ್ಲ. ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಈ ರೀತಿ ಗ್ಯಾರಂಟಿ ಕೊಟ್ಟರು, ಜನ ಒಪ್ಪಿದ್ರು ಅಂತೇಳಿ ಮಹಾರಾಷ್ಟ್ರಲ್ಲಿರ್ಬೋದು, ಮಧ್ಯಪ್ರದೇಶದಲ್ಲಿರ್ಬೋದು, ಹರಿಯಾಣ ಇರ್ಬೋದು, ಈಗ ಬಿಹಾರಲ್ಲೂ ಕೂಡ ಇನ್ನ ಎಲೆಕ್ಷನ್ ಬರೋದು ಒಂದು ತಿಂಗಳು ಮುಂಚಿತವಾಗಿ ಒಂದೊಂದು ಹೆಣ್ಮಕ್ಳಿಗೆ ಹತ್ತತ್ತು ಲಕ್ಷ ರೂಪಾಯಿ, ಹತ್ತತ್ತು ಸಾವಿರ ರೂಪಾಯಿ ಅಕೌಂಟ್ ಕೂಡ ಈಗ ಹಾಕ್ಬಿಟ್ಟಿದ್ದಾರೆ. ಅಂದ್ರೆ ಜನರ ಹೊಟ್ಟೆಪಾಡು ಇಂಪಾರ್ಟೆಂಟೇ ಹೊರತು ಜನರಿಗೆ ಶಕ್ತಿ ಕೊಡೋದು ಇಂಪಾರ್ಟೆಂಟೇ ಹೊರತು ಬೇರೆ ವಿಚಾರ ಅಲ್ಲ ಅನ್ನೋದು ಕೂಡ ಹೇಳ್ತಾರೆ. ಸೊ ನಾನು ಬೇರೆಯವ್ರ ಟೀಕೆ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗ್ತೇನೆ. ನಾನು ಏನ್ ಹೇಳ್ತಾ ಇದ್ದೇನೆ, ನೀವೆಲ್ಲರೂ ಕೂಡ ಮಾನಸಿಕವಾಗಿ ಶಕ್ತಿ ಇದ್ದು ಮಕ್ಕಳಿಗೆ ಉತ್ತಮ ಉತ್ತಮಾಭ್ಯಾಸ ಇರಬೇಕು, ಆರೋಗ್ಯಕರವಾಗಿ ಕಾಪಾಡಬೇಕು ಅಂತಂದ್ರೆ, ಈಗ ಹೆಣ್ಣು ಮಕ್ಕಳು ನಮ್ಮ ಸರ್ವೆ ಇದೆ, ನಾವೊಂದು ಸರ್ವೆ ಮಾಡಿಸಿದ್ದೀನಿ. ಆ ಸರ್ವೆಲಿ ಮೊನ್ನೆ ರಾಮನಗರದಲ್ಲಿ ಮಾತಾಡುವಾಗ ಕೇಳ್ತಾ ಇದೆ, ತೊಂಬತ್ತೆರಡು ಪರ್ಸೆಂಟ್ ಆ ಹೆಣ್ಣುಮಗಳು ತಾಯಿ ತನ್ನ ಕಾಲ ಮೇಲೆ ಇವತ್ತು ಗಂಡನ ಮೇಲೆ ಡಿಪೆಂಡ್ ಆಗದೆ ಆ ಸಂಸಾರವನ್ನ ನಡೆಸುವಂತ ಒಂದು ಶಕ್ತಿ ಇದೆ. ಆ ಜೊತೆಯಲ್ಲಿ ಆ ಹಣ ಬರ್ತಾ ಇದ್ದಾಗ, ಈ ಐದು ಗ್ಯಾರಂಟಿ ತರ್ತಾ ಇದ್ದಾಗ ಸಂಬಂಧಗಳು ಜಾಸ್ತಿ ಆಗ್ತಾ ಇದೆ, ಬಾಂಧವ್ಯ ಜಾಸ್ತಿ ಆಗ್ತಾ ಇದೆ, ಪ್ರವಾಸಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲ ಥರದಕ್ಕೂ ಕೂಡ ದೇವಸ್ಥಾನ ಇರ್ಬೋದು, ನಂಟಸ್ಥಾನ ಇರ್ಬೋದು, ಪ್ರವಾಸಿ ಕೇಂದ್ರಕ್ಕೆ ಇರ್ಬೋದು, ಮತ್ತು ತಂದೆ ಆದಂಥ ಆರ್ಥಿಕವಾದಂಥ ಶಕ್ತಿ ಮತ್ತು ಆರೋಗ್ಯ ವಿಚಾರದಲ್ಲೂ ಕೂಡ ಆ ಹೆಣ್ಣುಮಗಳು ಹಣವನ್ನು ಉಪಯೋಗಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಉದ್ಯೋಗ ಕೂಡ ಜಾಸ್ತಿ, ಇಲ್ಲಿ ಪಕ್ಕದಲ್ಲಿ ಹೋಗೋರು ಫ್ರೀ ಬಸ್, ಇನ್ನು ಸ್ವಲ್ಪ ದೂರ ಹೋದ್ರೂ ಚಿಂತೆ ಇಲ್ಲ ಅಂತೇಳಿ ಆಗ್ತಾ ಇದೆ. ನಮ್ಮ ಪ್ರೈವೇಟ್ ಬಸ್ ಅವರು, ಆಟೋರೆಲ್ಲ ಸ್ವಲ್ಪ ಗಲಾಟೆ ಮಾಡಿದ್ರು. ಈಗ ಅವ್ರಿಗೆಲ್ಲ ಅರ್ಥ ಆಗಿದೆ ಪರಿಸ್ಥಿತಿ. ಇಡೀ ದೇಶದಲ್ಲಿ ಎಲ್ಲೂ ಕೂಡ ತೆಗೆದುಕೊಳ್ಳುವಂತ ತೀರ್ಮಾನವನ್ನು ನಮ್ಮ ಸರ್ಕಾರ ಇವತ್ತು ಮಾಡಿ ಈ ಆಹಾರ ಭದ್ರತೆ ಕಾಯ್ದೆ ಒಂದು ಬುನಾದಿ ಇಟ್ಕೊಂಡು ಇವತ್ತು ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಈ ಯೋಜನೆಗೆ ಸರ್ಕಾರದ ಹಣ ಎಷ್ಟು ಖರ್ಚಾಗ್ತಾ ಇದೆ ಅನ್ನೋದೆಲ್ಲ ಕೂಡ ನಮ್ಮ ಮುಖ್ಯಮಂತ್ರಿಗಳು ನಿಮ್ಮ ಹತ್ರ ಹಂಚ್ಕೊಳ್ತಾರೆ. ಬಟ್ ಒಂದು ತಮ್ಗೇನು ಹೇಳೋದಂದ್ರೆ, ಎಫ್ ಪಿ ಡಿ ಅವರು ಮತ್ತು ಅವರೆಲ್ಲ ಕೂಡ ಮಾಡಿದ್ದೀರಿ, ಪ್ರಾಮಾಣಿಕವಾಗಿ ಮಾಡಿದ್ದೀರಿ. ನಾನು ಒಂದು ಮೂರ್ನಾಲ್ಕು ಕಡೆ ಪ್ರೈವೇಟ್ ವಿಸಿಟು ಮಾಡಿದೆ, ಚೆಕ್ ಮಾಡಿದೆ, ಏನಂತ ಮಾಡಿದೆ. ಕೆಲವರು ನಡೆಸ್ತಾ ಇದ್ದಾರೆ, ನಾನೇನು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದರೆ ಜನರಿಗೆ ತಿಳುವಳಿಕೆ ಹೇಳುವಂಥ ಕೆಲಸ ನೀವು ಕೂಡ ಮಾಡಬೇಕು. ಇವತ್ತು ಸರ್ಕಾರ ತೆಗೆದುಕೊಂಡಂಥ ಒಂದು ದಿಟ್ಟ ನಿರ್ಧಾರದಿಂದ ನಿಮ್ಮ ಸಾವಿರಾರು ಜನದ ಬದುಕಿನಲ್ಲಿ ಕೆಲಸ ಕೂಡ ಇವತ್ತು ಆಗ್ತಾ ಇದೆ, ಜೀವನ ಕೂಡ ನಡೆಸ್ತಾ ಇದ್ದೀರಿ. ಇವತ್ತು ಏನು ಈ ಆಹಾರ ಭದ್ರತೆಗೋಸ್ಕರ ನಾವೆಲ್ಲ ಆಹಾರನ ಉಳಿಸ್ಕೊಳ್ಬೇಕು ಅಂತೇಳಿ ಈಗ ನಮ್ಮ ಈ ಏಷ್ಯಾ ಕಂಟ್ರೀಸ್ನಲ್ಲೇ ನಾವು ಬಿಸಿ ಊಟ ಮಾಡೋದು, ಬೇರೆ ದೇಶಗಳಲ್ಲೆಲ್ಲ ಬ್ರೆಡ್ಡು ಮೂರು ದಿನದ ಊಟ, ನಾಲ್ಕು ದಿನ ಊಟ, ಜಂಕ್ ಫುಡ್ಡು ಇದನ್ನೆಲ್ಲ ಇಟ್ಕೊಂಡು ಒಂದೇನಾದ್ರು ಊಟ ಅಡುಗೆ ಮಾಡಿದ್ರೆ ಒಂದು ವಾರ ಮೂರು ದಿನ ಎಂಟು ದಿನ ಇಟ್ಕೊಂಡು ಮಾಡ್ತಾರೆ. ಆದರೆ ನಮ್ಮಲ್ಲಿ ಬಿಸಿ ಬಿಸಿ ಊಟವನ್ನು ಮಾಡ್ಕೊಂಡು ಬರ್ತಾರೆ. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಆಹಾರ ಏನು ತಯಾರು ಮಾಡೋಂಥ ಒಂದು ಶಕ್ತಿ ಏನು ನಮ್ಮ ರೈತರಿಗೆ ಇವತ್ತು ಬಂದಿದೆ. ನಾವು ಕೂಡ ಹೊರಗಡೆ ವಿಪರೀತ ಎಕ್ಸ್ಪೋರ್ಟ್ ಮಾಡೋಂಥ ಒಂದು ವ್ಯವಸ್ಥೆ, ಹಣ್ಣು ತರಕಾರಿ ಎಲ್ಲ ಕೂಡ ಈಗ ಕೋಲಾರ ನಮ್ಮ ಕಡೆ ಎಲ್ಲ, ಈಗ ಬೆಂಗಳೂರು ಸುತ್ತಮುತ್ತಲೆಲ್ಲ ಈಗ ನಾವು ಕೂಡ ಗುಜರಾತಲ್ಲಿ ಏನಿದೆ ಅದಕ್ಕಿಂತ ಜಾಸ್ತಿ ಇವತ್ತು ನಾವು ಹಾಲನ್ನು ಉತ್ಪಾದನೆ ಮಾಡೋಂಥ ಶಕ್ತಿ ನಮ್ಮ ರಾಜ್ಯದ ಜನತೆಗೆ ಈ ಹಾಲನ್ನು ಉತ್ಪಾದನೆ ಮಾಡೋಂಥ ಶಕ್ತಿ ಬಂದಿದೆ. ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ನಾವು ಕಡಿಮೆಲೇ ಇದ್ದೀವಿ ನಾವು ನಮ್ಮ ರೈತರಿಗೆ. ಸೊ ಹಂಗೆ ಈ ಸಂದರ್ಭದಲ್ಲಿ ಈ ಆಹಾರವನ್ನು ಕಾಪಾಡ್ಕೊಂಡು ಹೋಗುವಂಥದ್ದು, ಗೌರವವನ್ನು ಕೊಡುವಂಥದ್ದು, ವೇಸ್ಟ್ ಮಾಡದೇ ಇರುವಂಥದ್ದು, ಈ ವಿಚಾರಕ್ಕೆ ತಾವೆಲ್ಲ ಆ, ಬಂದಿದ್ದೀರಿ. ತಾವೆಲ್ಲ ಇದನ್ನು ಉಪಯೋಗಿಸ್ಕೊಳ್ಬೇಕು. ಇವತ್ತು ನಮ್ಮ ಸರ್ಕಾರದ ಅನೇಕ ಕಾರ್ಯಕ್ರಮ ಪ್ರತಿಯೊಬ್ಬರು ಕೂಡ ಜನ ಮುಟ್ಟುವಂಥ ಕಾರ್ಯಕ್ರಮ, ನೆಮ್ಮದಿ ಉಂಟು ಮಾಡುವಂಥ ಕಾರ್ಯಕ್ರಮ, ಇಡೀ ದೇಶಕ್ಕೆ ನಮ್ಮ ಕಾರ್ಯಕ್ರಮಗಳು ಮಾದರಿಯಾಗಿದೆ. ಎಲ್ಲೂ ಕೂಡ ಯಾವ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ತಂದಿದೆ, ಯಾವುದನ್ನು ಕೂಡ ಬೇರೆ ಸರ್ಕಾರಗಳು ಬಂದು ಏನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದು ಒಂದು ಐತಿಹಾಸಿಕವಾದಂಥ ಕಾನೂನ ಚೌಕಟ್ಟು ಅಡಿನಲ್ಲೇ ಒಂದೊಂದು ಕಾರ್ಯಕ್ರಮವನ್ನು ಜನರಿಗೋಸ್ಕರ ತರ್ತಾ ಇದ್ದೇವೆ. ಹಂಗೆ ಇವತ್ತು ವಿಶ್ವ ಆಹಾರ ದಿನಾಚರಣೆ ತಮಗೂ ಕೂಡ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಆಹಾರವನ್ನು ಸರಿಯಾದ ರೀತಿ ತಾವೆಲ್ಲ ಉಪಯೋಗಿಸ್ಕೊಂಡು ತಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು. ಒಂದೊಂದು ಹನಿ ನೀರಿಗೆ ಎಷ್ಟು ಗೌರವ ಕೊಡ್ತೀವೋ ಹಂಗೆ ಒಂದೊಂದು ಅಗಳು ಕೂಡ ಒಂದೊಂದು ಸಣ್ಣ ವಿಚಾರ ಕಪ್ನಲ್ಲಿರೋದು ಕೂಡ ನಮ್ಮ ಬದುಕಿಗೆ ಶಕ್ತಿ ತುಂಬುವಂಥ ಕೆಲಸ ಆಗ್ತದೆ. ಅದರಿಂದ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದಕ್ಕೆ ತಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.